ಎಲ್ಲ ಕಾಂಗ್ರೆಸ್ ಸಂಸದ ಎಲ್ಲ ಪ್ರಮುಖವಾಗಿ ಕಾನೂನು ಘಟಕದ ಎಲ್ಲ ಸದಸ್ಯರು ಇವರೆಲ್ಲ ಕೂಡ ಸೇರಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಸುದ್ದಿಗಳ ಮೇಲೆ ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಹೋರಾಟ ಚುನಾವಣೆ ಸಂದರ್ಭ ಅದರಲ್ಲಿ ಗೆಲುವನ್ನು ಸಾಧಿಸಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆ ಆಗಿರೋದನ್ನು ನಾವು ಇವತ್ತು ಸ್ವಾಗತ ಮಾಡ್ತೀವಿ ಅವರ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಮತ್ತು ಅದರ ಆಚರಣೆಯನ್ನು ಇವತ್ತು ಸಂವಿಧಾನವನ್ನು ಯುವ ವಕೀಲರಿಗೆ ಕೂಡ ವಿತರಣೆ ಮಾಡುವ ಮೂಲಕ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ಸಂವಿಧಾನಕ್ಕೆ ಗೌರವ ತರುವಂಥ ರೀತಿಯಲ್ಲಿ ದೇಶದ ಸಮಸ್ತ ಜನತೆ ಚುನಾವಣೆಯಾಗಿ ಮತದಾನದ ಮೂಲಕ ನಡ್ಕೊಂಡಿದ್ದಾರೆ ಅವರಿಗೂ ಕೂಡ ನಾವು ನಿರ್ಣಯವನ್ನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀವಿ ಭಾಳ ಮುಖ್ಯವಾಗಿ ಸಂವಿಧಾನವನ್ನು ಇವತ್ತು ನಮ್ಮ ಪ್ರಧಾನಿಗಳು ಕೂಡ ತಲೆ ಬಗ್ಗಿ ಅವರು ಅವರ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ನಮನವನ್ನು ಸಲ್ಲಿಸಿ ಗೌರವವನ್ನು ಎದುರಿಸ್ತಾರೆ ಇದು ಈ ಚುನಾವಣೆಯಲ್ಲಿ ಜನ ಕೊಟ್ಟಂಥ ಒಂದು ಯಶಸ್ಸು ಅಂತ ಬಂದಿಗೆ ಬಯಸ್ತಾ ನಮ್ಮ ಯುವ ಪೀಳಿಗೆಗೆ ಮತ್ತು ಯುವ ವಕೀಲರಿಗೆ ಹೆಚ್ಚಾಗಿ ಈ ಸಂವಿಧಾನವನ್ನು ಅರಿವಿಕೆಯನ್ನು ಮೂಡಿಸಬೇಕು ಸಂವಿಧಾನದಲ್ಲಿರುವಂಥ ನೈಜವಾದಂಥ ಜಾತ್ಯತೀತ ತತ್ವಗಳೇನಿದೆ ಧರ್ಮ ನಿರಪೇಕ್ಷತೆ ಏನಿದೆ ಅದನ್ನು ಅರ್ಥ ಮಾಡಿಸ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಇವತ್ತು ಈ ಸಂವಿಧಾನ ಪುಸ್ತಕವನ್ನು ವಿಸ್ತರಣೆಯನ್ನು ಮಾಡುವಂಥ ಎಲ್ಲರೂ ಕೂಡ ಶೇರಿಂಗ್ ಮಾಡಿದ್ದೇವೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಸಮಸ್ತ ನಾಡಿನ ಜನತೆ ಪರವಾಗಿ ದೇಶದ ಜನತೆ ಪರವಾಗಿ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನ ಸಂಭ್ರಮ ಕಾಂಗ್ರೆಸ್ ಪಕ್ಷದ ಕಾನೂನು ಘಟಕದ ಅಧ್ಯಕ್ಷ ಅಂತ ನಾಯಕತ್ವದಲ್ಲಿ ಇವತ್ತು ನಾವು ಸಂವಿಧಾನದ ಪ್ರತಿಗಳನ್ನ ಹಂಚಿಕೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೇವೆ ವಿಶೇಷವಾಗಿ ಯುವ ವಕೀಲರಿಗೆ ಮತ್ತು ಸಾರ್ವಜನಿಕರಿಗೆ ಸಂವಿಧಾನದ ಪ್ರತಿಯನ್ನು ಕೊಟ್ಟು ಮುಂದೆ ಸಂವಿಧಾನದ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಲೀಗಲ್ ಸಲುವಿಂದ ಮಾಡಿದ್ದೇವೆ ಕಾರಣ ಇಷ್ಟೇ ಏನು ಭಾರತ್ ಜೋಡೋ ಯಾತ್ರೆಯ ಮುಖಾಂತರ ಭಾರತದ ಜನರ ಮನಸ್ಸುಗಳನ್ನ ಕಟ್ಟುವಂಥ ಕೆಲಸ ಏನು ರಾಹುಲ್ ಗಾಂಧಿರವರು ಮಾಡಿದ್ರು ಮತ್ತು ಸಂವಿಧಾನ ಉಳಿಸಿ ಅಂತ ಅಂದ್ಬಿಟ್ಟು ಒಂದು ಅಭಿಯಾನವನ್ನು ನಮ್ಮನ್ಯ ರಾಹುಲ್ ಅವರು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಮತ್ತು ಇಂಡಿಯಾ ಬ್ಲಾಕ್ ನಾಯಕಾಗಿ ಮಾಡಿದ್ರು ಅದಕ್ಕೆ ಜನ ಆಶೀರ್ವಾದ ಮಾಡಿದ್ದಾರೆ ಮತ್ತು ಏನು ನಮಗೆ ನಾನು ಸ್ಥಾನ ಕೊಡಿ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಬುಡುಮೇಲು ಮಾಡೋದಕ್ಕೆ ಹೊಟ್ಟಂತಹ ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಒಕ್ಕೂಟವನ್ನು ಹೆಚ್ಚು ಸಂಖ್ಯೆ ಕೊಡೋದೇ ಕಟ್ಟಿಯಾಕಿ ಇವತ್ತು ಒಂದು ಅಮೂಲಕ ಬದಲಾವಣೆಯನ್ನು ಜನ ಮಾಡಿದ್ದಾರೆ ಇವತ್ತು ರಾಹುಲ್ ಗಾಂಧಿರವರು ವಿರೋಧ ಪಕ್ಷದ ನಾಯಕರಾಗಿ ಅಧಿಕೃತವಾಗಿ ಆಯ್ಕೆಯಾಗಿದ್ದಾರೆ ಆ ಸಂದರ್ಭದಲ್ಲಿ ಒಂದು ಸಿಹಿ ಹಂಚಿಕೆ ಇನ್ನೊಂದು ಸಂವಿಧಾನದ ಪ್ರತಿ ಹಂಚಿಕೆ ಕಾರ್ಯಕ್ರಮ ಮಾಡಿದ್ದೇವೆ ಇವತ್ತು ಎಲ್ಲ ಕಾನೂನು ಘಟಕದ ನಮ್ಮ ಪದಾಧಿಕಾರಿಗಳು ಬಂದಣ್ಣರ ನಾಯಕತ್ವದಲ್ಲಿ ಹೈಕೋರ್ಟ್ ಆವರಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಸಹಕಾರ ಕೊಟ್ಟಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಅಭಿನಂದನೆ ಹೇಳ್ತೀವಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ ಸಂವಿಧಾನವನ್ನು ಉಳಿಸೋದಕ್ಕೆ ಬದ್ಧವಾಗಿದೆ ಅದರ ಪರವಾಗಿ ಹೋರಾಟ ಮಾಡುತ್ತೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿರವರು ಮಲ್ಲಿಕಾರ್ಜುನ್ ಖರ್ಗೆರವರು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಮತ್ತು ಪಕ್ಷದ ಇತರ ಎಲ್ಲ ನಾಯಕರ ನಾಯಕತ್ವದಲ್ಲಿ ಈ ಹೋರಾಟ ಯಾವತ್ತೂ ಇರುತ್ತೆ ಅನ್ನೋ ಮಾತನ್ನು ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳ್ತೇನೆ ನಮಸ್ಕಾರ रक्षक राहुल गांधी रे कांग्रेस पार्टी के अंबेडर् अंबेकर् संविधान शिल्पी डाक्टर अंबेडर् महात्मा गांधी रेल कांग्रेस पार्टी के ಸಿದ್ದರಾಮಯ್ಯ ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ